ನಾನು ಜಾಸ್ತಿ ಮಾತಾಡಲ್ಲ ಬಿಕಾಸ್ ಇದು ನನ್ನ ನನ್ನ ಒಕೇಶನ್ ಅಲ್ಲ ನನ್ನ ಅಣ್ಣ ಬಂದಿದ್ದಾರೆ ಸೊ ಅವರು ಬರ್ಬೇಕು ಇವಾಗ ಸೊ ಬೈದ ಮಾತು ಅಣ್ಣ ನಕ್ಲಿ ಅಕ್ಕ ನಕ್ಲಿ ಅಮ್ಮ ನಕ್ಲಿ ಆಂಟಿ ನಕ್ಲಿಕ್ಕೆ ಅಂಕಲ್ ನಕ್ಲಿಕ್ಕೆ ಹಜ್ಜೆ ನಕ್ಲಿಕ್ಕೆ ಹಜ್ಜೆ ನಕ್ಳೆ ದೊಡಂಗ್ ನಕ್ಕೆ ದೊಡಂಗ್ ನಕ್ಕೆನ್ ಹಕ್ಳ ಚಿಕ್ಕನ್ ಮಲ್ ಆಗ್ಲಿ ಇಲ್ಲೇ ಹಾಕ್ಲೆ ಇಲ್ಲ ನಕ್ಳು ಮಹತ್ವ ಆಗಲ್ಲ ವೆರಿ ಗುಡ್ ಥ್ಯಾಂಕ್ ಯು ಸೋ ಮಚ್ ಏನ್ ತಂದಿತ್ತ ಬಿಗ್ ಬಾಸ್ ಬಾಸ್ಲ ನಮ್ಮ ತುಳು ಸಿನಿಮಾ ಡೆಫಿನೆಟ್ಲಿ ವರ್ಲ್ಡ್ ವೈಡ್ ತೂಪು ಲಾಕ ನಮ್ಮ ದಿನ ಮಲ್ಪೂರ್ಚಿನ ದಿನ ಅಂತ ಬಂತ ದ್ ಬಿಕಾಸ್ ಆಫ್ ನಮ್ಮ ಅಣ್ಣ ದಾಟ್ ಇಸ್ ನಾಟ್ ಬಾಲಿವುಡ್ ಸುನೀಲ್ ಶೆಟ್ಟಿ ಅಣ್ಣ ಥ್ಯಾಂಕ್ ಯು ನಾನು ಜಾಸ್ತಿ ಮಾತಾಡಲ್ಲ ಈ ದಿನ ನನಗೆ ನಾನೇನು ಪ್ರಿಪೇರ್ ಆಗಿಲ್ಲ ನನಗೇನು ಮಾತಾಡಬೇಕು ಅಂತ ಗೊತ್ತೂ ಇಲ್ಲ ಏನಕ್ಕೆ ಅಂತಂದ್ರೆ ಇದು ಕನ್ಸ ನನ್ಸ ಅಂತ ನನಗೆ ಗೊತ್ತಿಲ್ಲ ಫಸ್ಟ್ ಆಫ್ ಆಲ್ ಅನುಶ್ರೀ ಫಸ್ಟ್ ಟೈಮ್ ನಾನು ಅಂದ್ರೆ ಸ್ಟೇಜ್ ಅಲ್ಲಿ ಸಿಕ್ತಿರೋದು ಬಟ್ ಥ್ಯಾಂಕ್ ಯು ಸೋ ಮಚ್ ನಡೆಸ್ಕೊಡ್ರಿ ಈ ದಿನ ನನಗೆ ಇನ್ನು ನಿನ್ನೆ ನಿದ್ದೆನೆ ಮಾಡಿಲ್ಲ ಬಿಕಾಸ್ ಈ ಸಿನಿಮಾ ನಾವು ಶುರು ಮಾಡಿದಾಗ ಒಂದು ಸಣ್ಣ ತಂಡ ತುಳುನಲ್ಲಿ ಏನೋ ಒಂದು ಮಾಡೋಣ ಅಂತ ಹೊರಟಿದ್ದಂತ ತಂಡ ಇವತ್ತು ಈ ಸಿನಿಮಾ ಇಡೀ ಕರ್ನಾಟಕ ಕಾಯ್ತಾ ಇದೆ ಅಂತ ಜನ ಹೇಳ್ತಾ ಇದಾರೆ ಅಥವಾ ವಿದೇಶಗಳಲ್ಲಿ ಪ್ರೀಮಿಯರ್ ಶೋ ನಲ್ಲಿ ದೊಡ್ಡ ರೆಸ್ಪಾನ್ಸ್ ಸಿಗ್ತಾ ಇದೆ ಇದು ಕೇವಲ ತುಳು ಸಿನಿಮಾ ಆಗದೆ ತುಳು ಹಾಗೂ ಕನ್ನಡ ಸಿನಿಮಾವಾಗಿ ಬದಲಾಗಿದೆ ಜೈ ಸಿನಿಮಾ ಈಗ ಅದಕ್ಕೆ ದೊಡ್ಡ ಕಾರಣ ಯಾರು ಅಂತ ಕೇಳಿದ್ರೆ ಸುನಿಲ್ ಶೆಟ್ಟಿ ಅವ್ರಿಗೆ ನಾನು ಯಾರು ಅಂತಾನೆ ಸರಿಯಾಗಿ ಗೊತ್ತಿರಲಿಲ್ಲ ನನ್ನ ಪ್ರೊಡ್ಯೂಸರ್ ಮುಖೇನ ಒಂದು ಒಂದು ಮೀಟ್ಸ್ ಮೀಟಿಂಗ್ ಸಿಕ್ತು ಅವ್ರ ಹತ್ರ ಐ ಹೋಪ್ ಯು ಅಂಡರ್ಸ್ಟ್ಯಾಂಡ್ ಅವ್ರಿಗೆ ಬರುತ್ತೆ ಕನ್ನಡ ಅವ್ರಿಗೆ ಈಸಿಯಾಗಿ ಅರ್ಥ ಆಗುತ್ತೆ ಆ ಒಂದು ಮೀಟಿಂಗ್ ಅಲ್ಲಿ ಅವ್ರಿಗೂ ಗೊತ್ತಿರಲಿಲ್ಲ ನಾನು ಸಿನ್ಮಾ ಬಗ್ಗೆ ಮಾತಾಡೋದಕ್ಕೆ ಹೋಗ್ತಾ ಇದ್ದೀನಿ ಅಂತ ಆ ನನ್ನ ಹತ್ರ ಐದು ನಿಮಿಷ ಇತ್ತು ನಾನು ಹೇಳಿದೆ ಅಣ್ಣ ಹಿಂಗ ಹಿಂಗ್ ಹಿಂಗ ಹಿಂಗ್ ಮಾಡ್ತಾ ಇದೀವಿ ಸ್ವಲ್ಪ ಕಷ್ಟದಲ್ಲಿ ಮಾಡ್ತಾ ಇದ್ದೀವಿ ನೀವು ಬಂದ್ರೆ ನಮ್ ಸಿನ್ಮಾ ಎಲ್ಲೋ ಹೋಗ್ಬಿಡುತ್ತೆ ಅಂತ ಅವ್ರು ಕೇಳಿದ್ರು ನಂದೇನ್ ಕ್ಯಾರೆಕ್ಟರ್ ಅಂತ ಕೇಳಿದ್ರು ಟೆನ್ಶನ್ ಮಾಡ್ಬೇಡ ಈ ಸಿನಿಮಾ ನಾನು ಮಾಡ್ತಾ ಇದ್ದೀನಿ ಅಂತ ಐದೇ ನಿಮಿಷದಲ್ಲಿ ಹೇಳಿ ಹೇಳೋದು ಮುಖ್ಯ ಅಲ್ಲ ತುಂಬಾ ಜನ ಹೇಳ್ತಾರೆ ಅದನ್ನು ಹೇಳಿ ಸಿನಿಮಾದಲ್ಲಿ ಐದು ದಿನ ಡೇಟ್ ಕೊಟ್ಟು ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ನ ಪ್ಲೇ ಮಾಡಿ ಅಷ್ಟಕ್ಕೆ ಅವ್ರು ಹೋಗ್ಬೋದು ಅದು ಬಿಟ್ಟು ಪ್ರಮೋಷನ್ ಇವತ್ತು ಬಂದು ಇವಾಗ ಹೇಳಿದ್ರು ನೀನ್ ತುಂಬಾ ಎಫರ್ಟ್ ಆಗ್ತಾ ಇದೀರ ಹದಿಮೂರು ತಾರೀಕುಗೂ ನಾನು ರಿಲೀಸ್ ಬರ್ತೀನಿ ಅಂತ ಹೇಳ್ತಾ ಇದಾರೆ ಅಂತಂದ್ರೆ ಅವ್ರ ಮನಸ್ಸು ಎಷ್ಟು ತೊಳೆದು ಅಂತ ನಮ್ಗೆ ಅರ್ಥ ಆಗುತ್ತೆ ಇನ್ನೊಂದು ಈ ಒಂದು ತುಳು ಕನ್ನಡ ಸಿನಿಮಾ ಜೈ ಏನಿದೆ ತುಳು ಅದು ಕನ್ನಡ ಭಾಷೆ ಮೇಲೆ ಇರುವಂತಹ ಪ್ರೀತಿಗೋಸ್ಕರ ಐದು ದಿನ ಕೆಲಸ ಮಾಡಿದ್ದಾರೆ ಆದ್ರೆ ಹೆಮ್ಮೆ ಅಂತ ಹೇಳ್ತೀನಿ ಒಂದೇ ಒಂದು ರೂಪಾಯಿ ಇಸ್ಕೊಂಡಿಲ್ಲ ಅವರು ಅಂತ ಒಂದು ದೊಡ್ಡ ಕಲಾ ಹೇಳಿದ್ರು ಕಡಿಮೆನೆ ಒಂದು ಮಾತು ಹೇಳ್ತೀನಿ ಸುನಿಲ್ ಶೆಟ್ಟಿ ಅವರು ಯಾವುದೇ ಕ್ಷಣದಲ್ಲಿ ಅದು ರಾತ್ರಿ ಹನ್ನೆರಡು ಗಂಟೆ ಆಗಿರ್ಲಿ ಯಾವುದೇ ಟೈಮ್ ಆಗಿರ್ಲಿ ನಾನು ಯಾವುದೇ ಪರಿಸ್ಥಿತಿಯಲ್ಲಿ ಇರ್ಲಿ ರೂಪೇಶ್ ಇದು ಮಾಡಬೇಕು ಅಂತ ಆರ್ಡರ್ ಮಾಡಿದ್ರೆ ಎನಿ ಟೈಮ್ ನಾನು ಅವ್ರಿಗೋಸ್ಕರ ರೆಡಿ ಇರ್ತೀನಿ ಯು ಸೋ ಮಚ್ ನೀವೆಲ್ಲ ಅವ್ರಿಗೋಸ್ಕರ ಕಾಯ್ತಾ ಇದೀರ ಅಂತ ಗೊತ್ತಿದೆ ಅಲ್ವಾ ನೀವ್ ಹೇಳ್ತೀರಾ ಒಂದ್ಸಲ ನೀವ್ ಹೋಗಿ ಅವ್ರು ಬರ್ಲಿ ಅಂತ ನೀವ್ ಎಲ್ಲರೂ ಒಂದ್ ಸ್ವಲ್ಪ ಸೌಂಡ್ ಮಾಡ್ಬೇಕು ನನ್ಗೋಸ್ಕರ ಆಯ್ತಾ ನೀವು ಸೌಂಡ್ ಮಾಡಿದ್ರೆ ಅಣ್ಣನ್ಗೋಸ್ಕರ ಬಂದಿದೀರ ಹೌದು ಹದಿನಾಲ್ಕ ಸಿನಿಮಾನು ನೋಡ್ತೀರಾ ಅಂತ ಓಕೆ

ನೋಡಿದ್ರ ಅಣ್ಣ ಅನ್ನೋ ಪವರ್ ಹೇಗಿದೆ ರೂಪೇಶ್ ಶೆಟ್ಟಿ ಅವ್ರೆ ಇವಾಗ ಎಲ್ಲಾ ಕಡೆ ಶೆಟ್ಟಿಗಳದೇ ಹವ ಓಕೆನಾ ರಕ್ಷಿತ್ ಶೆಟ್ಟಿ ರಾಜ್ಬಿ ಶೆಟ್ಟಿ ರಿಷಬ್ ಶೆಟ್ಟಿ ರೂಪೇಶ್ ಶೆಟ್ಟಿ ಅದ್ವಿತಿ ಶೆಟ್ಟಿ ಆದ್ರೆ ಈ ಎಲ್ಲಾ ಶೆಟ್ಟಿಗಳಿಗೆ ಓಜಿ ಶೆಟ್ಟಿ ಅದ್ರ ಜೊತೆಗೆ ನಮ್ಮ ಅಶ್ವತ್ ನಾರಾಯಣ್ ಸರ್ ತಕ್ಕಂತ ಕರೆದಾಗ್ ಬಂದಿರ ಥ್ಯಾಂಕ್ ಯು ಅಂಡ್ ಗುರುವನ ಥ್ಯಾಂಕ್ಸ್ ಹೇಳಲ್ಲ ಬಿಕಾಸ್ ಅವ್ರು ನಮ್ಮ ತಂಡ ನಮ್ಮ ಓನ್ ಬ್ರದರ್ ತರ ಅಂಡ್ ಪ್ರೊಡ್ಯೂಸರ್ಸ್ ನಾನು ಇಷ್ಟು ಖರ್ಚು ಮಾಡಿಸ್ತಾ ಇದ್ದೀನಿ ಏ ಮಾಡು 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 ಅಂತ ಅವರು ದುಡ್ಡು ಆಗ್ತಾನೆ ಇದಾರೆ ಥ್ಯಾಂಕ್ ಯು ಸೋ ಮಚ್ ಅಂಡ್ ಮೀಡಿಯಾದವರಿಗೆ ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಕಡಿಮೆ